ಮೇ 5ರಿಂದ ಮೇ 17ರವರೆಗೆ ನಡೆಯಲಿರುವ ಜಾತಿ ಗಣತಿ ಸಮೀಕ್ಷೆ ಹಿನ್ನೆಲೆಯಲ್ಲಿ ಮೇ 4ರಂದು ಬಲಗೈ ಸಮುದಾಯದ ಮುಖಂಡರ ಕುಲಬಾಂಧವರ ಸಭೆ ಹಮ್ಮಿಕೊಳ್ಳಲಾಗಿದೆ ಎಂದು ಸಮಾಜದ ಮುಖಂಡರಾದ ಮಹಾದೇವ ದನ್ನಿ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಮೇ 5ರಿಂದ ಮೇ 17ರವರೆಗೆ ನಡೆಯಲಿರುವ ಜಾತಿ ಗಣತಿ ಸಮೀಕ್ಷೆಯನ್ನು ಗಣತಿದಾರರು ಮನೆ ಮನೆಗೆ ಭೇಟಿ ನೀಡಿ ಸಮೀಕ್ಷೆ ಕೈಗೊಳ್ಳಲಿದ್ದಾರೆ. ಆದ ಕಾರಣ ಜಿಲ್ಲಾಡಳಿತಕ್ಕೆ ಮನವಿ ಮಾಡುವುದೇನೆಂದರೆ, ಈ ಬಾರಿ ಜಾತಿ ಗಣತಿ ನಡೆಸಬೇಕಾದರೆ ನಮ್ಮ ಸಮುದಾಯದ ಜನ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಕೆಲಸ ಮಾಡಲು ತೆರಳುತ್ತಾರೆ. ಅಂತವರಿಗೆ ಸಮಯಾವಕಾಶ ನೀಡಬೇಕು ಮತ್ತು ಜಾತಿ ಗಣತಿ ಸಮೀಕ್ಷೆ ಹಿನ್ನೆಲೆಯಲ್ಲಿ ಮೇ 4ರಂದು ಕಲಬುರಗಿ ನಗರದ ಐವನ್ಶಾಹಿ ಅತಿಥಿ ಸಭಾಂಗಣದಲ್ಲಿ ಸಮಾಜದ ಬಾಂಧವರಿಂದ ಸಭೆ ಕರೆಯಲಾಗಿದೆ ಎಂದರು.
ಅಲ್ಲಿ ನಮ್ಮ ಒಂದು ವಿನಂತಿ ಇದೆ. ಮತ್ತು ಇದರಲ್ಲಿ ಇನ್ನೊಂದು ವಿಶೇಷವಾಗಿ ನಾನು ಒಂದು ರಿಕ್ವೆಸ್ಟ್, ಜಿಲ್ಲಾಡಳಿತದಲ್ಲಿ ಒಂದು ರಿಕ್ವೆಸ್ಟ್ ಮಾಡ್ತೀನಿ. ಯಾಕಂತಂದ್ರೆ ಈಗ ನಮ್ಮ ಒಂದು ಕಮಿಟಿಯಲ್ಲಿ ಕೂಡ ನಾವು ಚರ್ಚೆ ಮಾಡಿದ್ವಿ. ಈ ಬೇಸಿಗೆ ಇರೋದ್ರಿಂದಾಗಿ ಸಮೀಕ್ಷೆ ಬೆಳಗ್ಗೆ ಒಂದು ಸಮೀಕ್ಷೆಗೆ ಹೋಗ್ತಾರೆ, ಆದರೆ ಉದ್ಯೋಗ ಖಾತ್ರಿ ಒಂದು ಇರೋದ್ರಿಂದಾಗಿ ಬೆಳಗ್ಗೆ ಬೆಳಗ್ಗೆನೇ ಉದ್ಯೋಗ ಖಾತ್ರಿ ಹೋಗ್ತಾ ಇದ್ದಾರೆ ಜನ ಹಳ್ಳಿ ಒಳಗೆ. ಅವರು 12 ಗಂಟೆಗೆ ಬರ್ತಾರೆ. ಅದಕ್ಕೆ ಜಿಲ್ಲಾಡಳಿತ ಸ್ವಲ್ಪ ಈ ಸಮೀಕ್ಷೆಗೆ ವೈಜ್ಞಾನಿಕವಾಗಿ ಸಮೀಕ್ಷೆ ಆಗಬೇಕು, ಯಾರಿಗೆ ಅನ್ಯಾಯ ಆಗಬಾರ್ದು ಮತ್ತು ಸರಿಯಾದ ರೀತಿಲಿ ಆಯಾ ಒಂದು ಒಳ ಮೀಸಲಾತಿ ಆಯಾ ಒಂದು ಜನಕ್ಕೆ ಸಿಗಬೇಕಾದ್ರಪ್ಪ ಅಂದ್ರೆ ಅವರು ಮನೆಯಲ್ಲಿ ಇರಬೇಕು. ಆ ಮನೆಯಲ್ಲಿ ಇರಬೇಕಾದ್ರೆ ಒಂದು ವಾರ ಸ್ವಲ್ಪ ಈ ಉದ್ಯೋಗ ಖಾತ್ರಿ, ಯಾಕಂದ್ರೆ 5ರಿಂದ ಇದು 17ನೇ ತಾರೀಕು ತನಕ ಒಂದು ಸಮೀಕ್ಷೆ ನಡೀತದೆ. ಮತ್ತು ಎರಡು ಹಂತ, ಅದು 3 ಹಂತ, ಈಗ ಅಂತಂದ್ರೆ ಈಗ 3 ಹಂತ ತನಕ ಒಂದು ಇದು ಸಮೀಕ್ಷೆ ಇರೋದ್ರಿಂದಾಗಿ ಈ ಒಂದು ವಾರ 2 ವಾರ ಸ್ವಲ್ಪ ಉದ್ಯೋಗ ಖಾತ್ರಿಯನ್ನು ಅದು ಮುಂದೂಡಿ ಆಮೇಲೆ ಮತ್ತೆ ಕೈಗೊಂಡ್ರು ಭಾಳ ಒಂದು ಜಿಲ್ಲಾ ಆಡಳಿತ ಸಹಕಾರ ಕೊಟ್ಟರು ಭಾಳ ಅನುಕೂಲ ಆಗ್ತಂತಕ್ಕಂಥದ್ದು. ಜಿಲ್ಲಾ ಆಡಳಿತದಲ್ಲಿ ಕೂಡ ಮುಖ್ಯವಾಗಿ CO, ಜಿಲ್ಲಾ ಪಂಚಾಯತಿ ಕಾರ್ಯದರ್ಶಿ, ಮುಖ್ಯ ಕಾರ್ಯದರ್ಶಿ ಅವರು ಇದೊಂದು ಆದೇಶ ಹೊರಡಿಸ್ಬೇಕು ಆಯಾ ಒಂದು ತಾಲೂಕಾ ಒಂದು ಪಂಚಾಯತಿ EOಗಳಿಗೆ. ಅದೆಲ್ಲ ಇದು ನಮ್ಮ ರಿಕ್ವೆಸ್ಟ್ ಅದ, ಹಂಬಲ್ ರಿಕ್ವೆಸ್ಟ್ ಅದ. ಯಾಕಂದ್ರೆ ಇವ್ರು ಬಿಸಿಲದ, ಇವ್ರು ಸಮೀಕ್ಷೆಗೆ ಹೋಗ್ಬೇಕು, ಜನ ಎಲ್ಲ ಕೆಲ್ಸಕ್ಕೆ ಹೋಗಿರಪ್ಪ ಅಂತಂದ್ರೆ ಯಾರೂ ಜನ ಸಿಗಲಿಲ್ಲ, ಏನೂ ಅಲ್ಲಿ ಮಾಹಿತಿ ಸರಿಯಾಗಿ ಸಿಗಲಿಲ್ಲ ಅಂತಕ್ಕಂಥದ್ದನ್ನು ಕೂಡ ಮತ್ತು ಇದರಲ್ಲಿ ಕೂಡ ಸ್ವಲ್ಪ ಗೊಂದಲ ಆಗ್ಬೋದು. ಅದಕ್ಕೋಸ್ಕರ ಒಂದು ವಾರ 2 ವಾರ ಈ ಉದ್ಯೋಗ ಖಾತ್ರಿಯನ್ನು ಸ್ವಲ್ಪ ಮುಂದೂಡಿ ಜಿಲ್ಲಾಡಳಿತ ಸಹಕಾರ ಕೊಟ್ಟರೆ ಭಾಳ ಉತ್ತಮವಾಗ್ತದೆ. ಮತ್ತು ಅದಕ್ಕಾಗಿ ಪತ್ರಿಕಾ ಮಾಧ್ಯಮದೊಳಗೆ ನಾವಪ್ಪ ಅಂತಂದ್ರೆ ಇದು ಒಂದು ನೀವು ಸ್ವಲ್ಪ ಇದನ್ನು ಸರಿಯಾದ ರೀತಿಲಿ ಒಂದು ಸಹಕಾರ ಕೊಟ್ರೆ ಇದು ಎಲ್ಲ ಜನಕ್ಕೆ ಒಂದು ವಿಷಯನ ಮುಟ್ಟುತ್ತಪ್ಪ ಅಂದ್ರೆ ಇದು ಸಮೀಕ್ಷೆ ಭಾಳ ಒಳ್ಳೆಯ ರೀತಿಲಿ ಮತ್ತು ವೈಜ್ಞಾನಿಕವಾದಂಥ ಒಂದು ಸಮೀಕ್ಷೆ ಆಗ್ತದೆ. ದಸ್ತಾಂಶಗಳು ಸರಿಯಾದ ರೀತಿಲಿ ಸಿಕ್ಕರೆ ಇದು ಸರಿಯಾದ ಎಲ್ಲ ಆಯಾ ಒಂದು 101.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. ಡಾಕ್ಟರ್ SB Kamareddy ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ 11 ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ 24 ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ 24 ಗಂಟೆ ಲ್ಯಾಬ್ ಸೌಲಭ್ಯ, ದಿನದ 24 ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ 24 ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number 08472256163.